ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇಂದು ಆ, ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ಬಹುಚರ್ಚಿತ ವಚನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು.
ಈ ವಚನ ಇದೆಯಲ್ಲ, ಇದು ತುಂಬಾ ಸರಳವಾಗಿ ಶುರುವಾಗುತ್ತೆ, ಆದ್ರೆ ಕೊನೆಗೆ ಬರ್ತಾ ಬರ್ತಾ ಇಡೀ ಸಮಾಜದ ಆ, ಬುನಾದಿಯನ್ನೇ ಅಲುಗಾಡಿಸುವಷ್ಟು ಕ್ರಾಂತಿಕಾರಿಯಾಗುತ್ತೆ.
ನಿಜ, ಆ ಪಯಣವನ್ನೇ ನಾವು ನೋಡ್ಬೇಕಿರೋದು.
ಹೌದು. ಅದಕ್ಕೂ ಮುನ್ನ ಈ ಸರಣಿಗೆ ಮಾರ್ಗದರ್ಶನ ನೀಡುತ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಸರಿ, ಹಾಗಿದ್ರೆ ಮೊದಲು ಆ ಪೂರ್ಣ ವಚನವನ್ನು ಒಮ್ಮೆ ಕೇಳೋಣ. ಆರಾರ ಮನದಲ್ಲಿ ಏನೇನಿಹುದೆಂದರಿಯೇ ಒಳ್ಳಿಹರೆಂದೆನಲಮ್ಮೆ ಹೊಲ್ಲಹರೆಂದೆನಲಮ್ಮೆ ಶಿವಭಕ್ತರಾದ ಕಾರಣ ಜಂಗಮವೇ ಲಿಂಗ Kudalasangamadeva.
ಹ್ಮ್
ಈ Kudalasangamadeva ಅನ್ನೋದು ಬಸವಣ್ಣನವರ ಅಂಕಿತ ನಾಮ ಅಲ್ವಾ?
ಹ್ಮ್
ಅವರ ಪ್ರತಿ ವಚನದ ಒಂದು ಸಹಿ ಇದ್ದಾಗೆ.
ಕರೆಕ್ಟ್.
ಸರಿ, ಮೊದಲ ಸಾಲುಗಳು ತುಂಬಾ ನೇರವಾಗಿವೆ. ಯಾರ ಮನಸ್ಸಲ್ಲಿ ಏನಿದೆ ಅಂತ ನನಗೊತ್ತಿಲ್ಲ, ಅದಕ್ಕೆ ನಾನು ಯಾರನ್ನು ಒಳ್ಳೆಯವರು ಕೆಟ್ಟವರು ಅಂತ ಹೇಳಲ್ಲ. ಇದು ಕೇವಲ ಒಂದು ವೈಯಕ್ತಿಕ ಅಭಿಪ್ರಾಯನ? ಇದರ ಹಿನ್ನೆಲೆ ಏನು?
ಇಲ್ಲ ಇಲ್ಲ, ಖಂಡಿತ ಅದಲ್ಲ. ಇದು ಅಂದ್ರೆ ಅದಕ್ಕಿಂತ ಬಹಳ ದೊಡ್ಡದು. ಇದು ಹನ್ನೆರಡನೇ ಶತಮಾನದ ಜಾತಿ ಆಧಾರಿತ ಸಮಾಜದ ಮೇಲೆ, ಆ ಪುರೋಹಿತಶಾಹಿ ವ್ಯವಸ್ಥೆಯ ಮೇಲೆ ಮಾಡಿದ ಒಂದು ನೇರ ಪ್ರಹಾರ ಅಂತಲೇ ಹೇಳ್ಬೋದು.
ಓ, ಹಾಗಾ?
ಹೌದು. ಆ ಕಾಲದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿನಿಂದಲೇ, ಅಂದ್ರೆ ಅವನ ಕುಲದಿಂದಲೇ ಒಳ್ಳೆಯವನು, ಕೆಟ್ಟವನು, ಪವಿತ್ರ, ಅಪವಿತ್ರ ಅಂತ ಆ ಒಂದು ಹಣೆಪಟ್ಟಿ ಕಟ್ಬಿಡ್ತಿದ್ರು.
ಹ್ಮ್ ಸರಿ.
ಅದಕ್ಕೆ ಬಸವಣ್ಣನವರು ಶಿವಭಕ್ತರಾದ ಕಾರಣ ಅನ್ನೋ ಒಂದೇ ಒಂದು ಅರ್ಹತೆ ಸಾಕು ಅಂತಾರೆ. ಆ ಒಂದೇ ಕಾರಣಕ್ಕೆ ಎಲ್ಲರನ್ನೂ ಸಮಾನವಾಗಿ ನೋಡಿ ಆ ಜನ್ಮದ ಆಧಾರದ ಮೇಲೆ ತೀರ್ಪು ಕೊಡದನೆ ಅವರು ತಿರಸ್ಕರಿಸ್ತಿದ್ದಾರೆ.
ಆದ್ರೆ ಇದು ಆಚರಣೆಯಲ್ಲಿ ಎಷ್ಟು ಕಷ್ಟ ಆಗಿರ್ಬೋದು ಅಲ್ವಾ? ಇವತ್ತಿನ ಕಾಲದಲ್ಲೇ ಕಷ್ಟ.
ಹೌದು ಹೌದು.
ಅಂದ್ರೆ ಒಬ್ಬರ ಹಿನ್ನೆಲೆಯನ್ನ ಪೂರ್ತಿ ಮರ್ತುಬಿಡಿ ಅನ್ನೋದು, ಇದು ವ್ಯಕ್ತಿಯ ಜವಾಬ್ದಾರಿಯನ್ನೇ ಕಡಿಮೆ ಮಾಡಲ್ವಾ? ಅಂದ್ರೆ ಕೆಟ್ಟ ನಡವಳಿಕೆ ಇದ್ರೂ ಭಕ್ತಿ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಮನ್ನಿಸ್ಬೇಕಾ?
ಆ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಇದಕ್ಕೆ ಉತ್ತರ ವಚನದ ಕೊನೆ ಸಾಲಲ್ಲೇ ಇದೆ.
ಜಂಗಮವೇ ಲಿಂಗ.
ಹೌದು, ಜಂಗಮವೇ ಲಿಂಗ. ಇಲ್ಲಿ ಜಂಗಮ ಅಂದ್ರೆ ಚಲನಶೀಲ, ಅಂದ್ರೆ ನಡೆದಾಡುವ ಜೀವಂತ ಮನುಷ್ಯ.
ಓಕೆ.
ಇದರ ನಿಜವಾದ ಶಕ್ತಿ ಗೊತ್ತಾಗೋದು ಇದನ್ನ ಸ್ಥಾವರದ ಜೊತೆ ಹೋಲಿಸಿದಾಗ. ಸ್ಥಾವರ ಅಂದ್ರೆ ಸ್ಥಿರವಾದದ್ದು, ದೇವಸ್ಥಾನದಲ್ಲಿರುವ ಕಲ್ಲಿನ ಲಿಂಗ.
ಹ್ಮ್ ಸರಿ.
ಬಸವಣ್ಣ ಹೇಳ್ತಿರೋದೇನ್ ಗೊತ್ತಾ? ಆ ಕಲ್ಲಿನ ದೇವರಿಗಿಂತ ನಮ್ಮ ಕಣ್ಣು ಮುಂದೆ ನಡೆದಾಡುವ ಹಸಿವಿನಿಂದ ನೋವಿನಿಂದ ಬಳಲುವ ಮನುಷ್ಯನೇ ನಿಜವಾದ ದೇವರು ಅಂತ. ಇದು ಕೇವಲ ಒಂದು ಆಧ್ಯಾತ್ಮಿಕ ಹೇಳಿಕೆ ಅಲ್ಲ, ಅದೊಂದು ಆರ್ಥಿಕ ರಾಜಕೀಯ ಕ್ರಾಂತಿಯ ಬೀಜ.
ಓ, ಈಗ ಈಗ ನನಗೆ ಪೂರ್ತಿ ಅರ್ಥ ಆಗ್ತಿದೆ. ಅಂದ್ರೆ ಇದು ಕೇವಲ ಸಾಮಾಜಿಕ ಸಮಾನತೆ ಬಗ್ಗೆ ಮಾತ್ರ ಅಲ್ಲ.
ಖಂಡಿತ ಅಲ್ಲ.
ಇದು ಇದು ಒಂದು ರೀತಿ ಆಧ್ಯಾತ್ಮದ ಖಾಸಗೀಕರಣದ ಹಾಗೆ. ದೇವಾಲಯ, ಪುರೋಹಿತರು ಅನ್ನೋ ಮಧ್ಯವರ್ತಿಗಳನ್ನ ಸಂಪೂರ್ಣವಾಗಿ ಬದಿಗೊತ್ತಿ ಪ್ರತಿಯೊಬ್ಬ ವ್ಯಕ್ತಿಯನ್ನೇ ಒಂದು ನಡೆದಾಡುವ ದೇವಸ್ಥಾನ ಅಂತ ಹೇಳಿದ ಹಾಗೆ. ನಾನು ಅನ್ಕೊಂಡಿದ್ದು ಸರಿನಾ?
ನಿಖರವಾಗಿ. ಅದೇ ಅದೇ ಬಸವಾದಿ ಶರಣರ ಕಲ್ಯಾಣ ಚಳುವಳಿಯ ಜೀವಾಳ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೈವತ್ವವನ್ನ ಕಂಡಾಗ ಆ ದೇವಸ್ಥಾನದ ಅಧಿಕಾರ, ಪುರೋಹಿತಶಾಹಿಯ ಅನಿವಾರ್ಯತೆ ಎಲ್ಲವೂ ಅಪ್ರಸ್ತುತ ಆಗುತ್ತೆ.
ಅದ್ಭುತ!
ಇದೊಂದು ರೀತಿ ಹನ್ನೆರಡನೇ ಶತಮಾನದ ಧಾರ್ಮಿಕ ವಿಕೇಂದ್ರೀಕರಣ.
ಹೌದು ಹೌದು. ಹಾಗಿದ್ರೆ ಈ ವಚನದಿಂದ ನಾವು ಇವತ್ತಿಗೆ ಕಲಿಬೇಕಾದ ಅಂತಿಮ ಪಾಠ ಏನು?
ಸಂದೇಶ ತುಂಬಾ ಸ್ಪಷ್ಟವಾಗಿದೆ. ಯಾವುದೇ ಪೂರ್ವಗ್ರಹ ಬೇಡ. ವ್ಯಕ್ತಿಯನ್ನ ಅವರ ಹುಟ್ಟು, ಕುಲ ಅಥವಾ ಆಸ್ತಿಯಿಂದ ಅಳೆಯಬೇಡಿ.
ಹ್ಮ್.
ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಆ ದೈವತ್ವವನ್ನ ಕಾಣೋ ಪ್ರಯತ್ನ ಮಾಡಿ. ಯಾಕಂದ್ರೆ ಮನುಷ್ಯನನ್ನ ಗೌರವಿಸುವುದೇ ದೇವರ ಪೂಜೆಯ ಅತ್ಯುನ್ನತ ರೂಪ. ಇದು ಬರೀ ನೈತಿಕ ಪಾಠ ಅಲ್ಲ, ಇದು ಸ್ಥಾಪಿತ ಅಧಿಕಾರ ಕೇಂದ್ರಗಳನ್ನ ಪ್ರಶ್ನಿಸುವ ಒಂದು ರಾಜಕೀಯ ನಿಲುವು ಕೂಡ.
ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ರೂ ಬೆಂಬಲ ನೀಡಿ ನಮ್ಮ ಬಯಲು ಬಯಲನ್ನೇ ಬಿತ್ತಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀವಿ.
ಹೌದು, ಕೇಳುಗರಿಗೆ ಒಂದು ಆಲೋಚನೆ ಬಿಟ್ಟು ಹೋಗ್ತೀನಿ.
ಹೇಳಿ.
ಇವತ್ತಿನ ಈ ಡಿಜಿಟಲ್ ಯುಗದಲ್ಲಿ ನಾವು ವ್ಯಕ್ತಿಗಳನ್ನ ಅವರ ಪ್ರೊಫೈಲ್ ನೋಡಿ, ಅವರಿಗೆಷ್ಟು ಹಿಂಬಾಲಕರು ಇದ್ದಾರೆ ಅಥವಾ ಅವರು ಯಾವ ಗುಂಪಿಗೆ ಸೇರಿದವರು ಅಂತ ನೋಡಿ ಒಂದು ಕ್ಷಣದಲ್ಲಿ ತೀರ್ಪು ಕಟ್ಬಿಡ್ತೀವಿ ಅಲ್ವಾ?
ನಿಜ, ತುಂಬಾ ಬೇಗ ಜಡ್ಜ್ ಮಾಡ್ತೀವಿ.
ಹೌದು. ಈ ಸಂದರ್ಭದಲ್ಲಿ ಬಸವಣ್ಣನವರು ಹೇಳಿದ ಹಾಗೆ ಈ ಎಲ್ಲ ಬಾಹ್ಯ ಗುರುತುಗಳನ್ನ ಮೀರಿ ಪ್ರತಿಯೊಬ್ಬರಲ್ಲೂ ಆ ಜಂಗಮ ಲಿಂಗವನ್ನ ನೋಡಲು ನಮಗೆ ನಿಜವಾಗಿಯೂ ಸಾಧ್ಯನಾ? ಯೋಚಿಸಬೇಕಾದ ವಿಷಯ.